ಸ್ನೇಹಿತರೆ ನಮಸ್ಕಾರ. ಎಲ್ಲರೂ ಆರಾಮಾಗಿದ್ದಾರೆ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಿ ಅಂತ ನಾನು ನಂಬ್ಕೊಂಡಿದ್ದೀನಿ. ಈಗ ನೀವು ನೋಡ್ತಾರೋ ವಿಡಿಯೋ ಹಳೆ ರಂಜನ್ ಕೋಟೆ. ಇದು ಪುರಾತನ ಕಾಲದಿಂದಲೂ ನೀವು ನೋಡ್ತಾ ಇರ್ಬೋದು. ಕೆಲವ್ರುಗಳಿಗೆ ಕೋಟೆ ಎಲ್ಲಿದೆ ಅಂತಲೇ ಗೊತ್ತಿಲ್ಲ. ಇದು ಕಲಾಸಿಪಾಳ್ಯಂನಲ್ಲಿದೆ. ತುಂಬ ಅದ್ಭುತವಾಗಿದೆ ಮತ್ತು ಪ್ರವಾಸಿ ತಾಣವೂ ಹೌದು. ದಿನನಿತ್ಯ ಪ್ರವಾಸಿಗರು ಬರದ ಮೇಲೆ ಬರ್ತಾ ಇರ್ತಾರೆ, ಒಯ್ತಾ ಇರ್ತಾರೆ. ತುಂಬ ಚೆನ್ನಾಗಿದೆ. ಆದರೆ ಇಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ಗಳು ಇದ್ದಾವೆ. ಏನು ಪ್ರಾಬ್ಲಮ್ಮು ಅಂದರೆ, ನಾನು ನೋಡಿದ ಮಟ್ಟಿಗೆ 50 ವರ್ಷದಿಂದಲೂ ಈ ಕೋಟೆ ಇದ್ದಾಗೆ ಇದೆ. ಇದ್ರ ಕಡೆಗೆ ಸಂಬಂಧಪಟ್ಟ ಇಲಾಖೆಯವರೇ ಆಗಲಿ, ಸರ್ಕಾರದವರೇ ಆಗಲಿ, BBMP ಅಧಿಕಾರಿಗಳೇ ಆಗಲಿ, ಯಾರೂ ಇದ್ರ ಕಡೆ ಗಮನ ಹರಿಸ್ತಾ ಇಲ್ಲ. ಉದ್ದೇಶ ಏನು ಅಂದರೆ, ಇದರಿಂದ ಸರ್ಕಾರಕ್ಕೆ ಲಾಭ ಇಲ್ಲ. ಅದಕ್ಕೋಸ್ಕರ ಇದು 50 ವರ್ಷ, ನನಗೆ ತಿಳಿದ ಮಟ್ಟಿಗೆ 50 ವರ್ಷದಿಂದಲೂ ಹೆಂಗಿದೆಯೋ ಹಾಗೇ ಇದೆ. ಒಂದು ಸ್ವಲ್ಪ ಪಾರ್ಕೆ ಗರ್ಕೆ ಪರ್ಕೆ ಗಿಡ ಗೆಂಡೆಗಳು ಹಾಕಿರೋದು ಬಿಟ್ಟರೆ ಇನ್ನೇನೂ ಅಭಿವೃದ್ಧಿ ಮಾಡಿಲ್ಲ. ಸಂಬಂಧಪಟ್ಟ ಇಲಾಖೆಯವರು ಇದನ್ನು ತುರ್ತಾಗಿ ಕೋಟೆನ ಇಂಪ್ರೂವ್ ಮಾಡಿದ್ರೆ ಪ್ರವಾಸಿಗರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬರ್ತಾರೆ. ಇದು ಟಿಪ್ಪು ಸುಲ್ತಾನ್ ಅರಮನೆಗೆ ಹತ್ತಿರದಲ್ಲಿರೋದ್ರಿಂದ ಟಿಪ್ಪು ಸುಲ್ತಾನ್ ಅರಮನೆಗೆ ಯಾರ್ಯಾರು ಬರ್ತಾರೋ ಅವರೆಲ್ಲ ಕೂಡ ಕೋಟೆಗೆ ಬಂದು ಹೋಗ್ತಾರೆ. ಆದರೂ ಕೆಲವ್ರಿಗೆ ಅಸಮಾಧಾನ, ಕೋಟೆ ಅಂತ ಇದೆ, ಇಲ್ಲೇನು ಯಾವುದೇ ಥರದ ಒಂದು ಅಭಿವೃದ್ಧಿಗಳಿಲ್ವಲ್ಲ ಅಂಥೇಳಿ ಬೇಜಾರಿಂದ ಬರ್ತಾರೆ. ಅದರಿಂದ ಸಂಬಂಧಪಟ್ಟ ಇಲಾಖೆಯವರು ಒಂದು ಸ್ವಲ್ಪ ತುರ್ತಾಗಿ ಗಮನ ಹರಿಸಿ ಈ ಕೋಟೆನ ಅಭಿವೃದ್ಧಿ ಮಾಡಿ, ಕೈಲಾದಷ್ಟು ವರಮಾನಗಳು ಬಂದೇ ಬರ್ತವೆ, ಕೈಲಾದಷ್ಟು ಮಟ್ಟಿಗೆ ಇದನ್ನು ಅಭಿವೃದ್ಧಿ ಮಾಡಿ ಪ್ರವಾಸಿಗರಿಗೆ ಸಂತೋಷ ಪಡಿಸಿದ್ರೆ ವರಮಾನಗಳು ಎಲ್ಲಿದ್ದರೂ ಬಂದೇ ಬರ್ತದೆ. ಇತ್ತಲಾಗೆ ಒಂಚೂರು ಗಮನ ಹರಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೂ ಇದು ಪ್ರವಾಸಿ ತಾಣವಾದ್ರಿಂದ ತುಂಬ ಚೆನ್ನಾಗಿದೆ. ಪ್ರವಾಸಿಗರೇ ಬನ್ನಿ, ಇದನ್ನು ಒಂದು ಸ್ವಲ್ಪ ಭೇಟಿ ಕೊಡಿ, ತುಂಬ ಚೆನ್ನಾಗಿದೆ. ಆಯಿತಾ? ಯಾರ್ಯಾರು ನೋಡಿಲ್ವೋ ಅವರೆಲ್ಲ ಕಲಾಸಿಪಾಳ್ಯಂ ಹತ್ರದಲ್ಲಿದೆ, ಟಿಪ್ಪು ಅರಮನೆಗೆ ಹತ್ರ, ವಾಕಬಲ್ ಡಿಸ್ಟೆನ್ಸು. ಅದರಿಂದ ಬಂದು ಒಮ್ಮೆ ಭೇಟಿ ಕೊಡಿ. ಮತ್ತು ಯಾರ ಕೈಲಿ ಆಗೋದಿಲ್ವೋ, ಅಯ್ಯೋ ಅಲ್ಲಿ ಯಾರೋ ಹೋಗೋದು ಅಂತ ಅನ್ನೋರು ಇದನ್ನೇ ನೋಡ್ಕೊಂಡು ಕೋಟೆ ಅಂತ ಹೇಳಿ ನೋಡ್ಕೊಂಡು ಸಂತೋಷವಾಗಿರಿ. ಇದನ್ನು ಯಾರು ನೋಡ್ತಾರೋ ಅವರು ನನಗೆ ಒಂದು ಸ್ವಲ್ಪ ಲೈಕು, ಕಮೆಂಟು, ಸಬ್ಬಾಗದಿದ್ರು ಸಬ್ಬು ಆಗಿ. ಇಷ್ಟು ಹೇಳ್ತಾ ಸ್ನೇಹಿತರೆ, ನನ್ನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ಗೆ ತಪ್ಪದೆ ಹಾಕಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರಗಳು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್, thank you.